ಸುದೀಪ್ ಅವ್ರ ಜೊತೆನೂ ತುಂಬ ಮಾಡಿದ್ದೀನಿ, ಸುದೀಪ್ ಅವ್ರ ಹತ್ರನೂ ಮಾಡಿದೆ, ದರ್ಶನ್ ಹತ್ರ, ದರ್ಶನ್ ಮಾಡಿರೋ ಒಂದು 48 ಸಿನಿಮಾದಲ್ಲಿ ಒಂದು 40 ಸಿನಿಮಾದಲ್ಲಿ ಇದ್ದೀನಿ ನಾನು. ಅದು ಅಪಾರವಾದ ಗೌರವ ಇತ್ತು, ತುಂಬ ಲಿಬರ್ಟಿನೂ ತಗೋತಿರ್ಲಿಲ್ಲ, ಬಟ್ ತುಂಬ ಪ್ರೀತಿ ತೋರಿಸೋರು ವಿಷ್ಣು. ಪರ್ಸ್ನಲ್ ಆಗಿ ಜೊತೆಗೆ ನಮ್ಮ ಸ್ನೇಹಲೋಕ ಆಯಿತು ಕ್ರಿಕೆಟ್ ಟೀಮು.
ಕರೆಕ್ಟು.
ಅದರಲ್ಲಿ ಪ್ರತಿ ಸೆಕೆಂಡ್ ಸಂಡೇ ಒಳ್ಳೆ ಒಟ್ಟಿಗೆ ಸೇರ್ತಾ ಇದ್ವಿ.
ಸ್ನೇಹಲೋಕ.
ಯಾರು ಎಲ್ಲಿ ಕ್ಲಿಕ್ ಮಾಡ್ತಾರೋ, ಏನು ಮಾಡ್ತಾರೋ, ಯಾವ ಫೋಟೋಲು ಅಪ್ಲೋಡ್ ಮಾಡ್ತಾರೋ, ಏನು ಮಾಡ್ತಾರೋ ಎಲ್ಲರಿಗೂ ಭಯ. ಸರ್ ಇವರೇ ಸರ್ ನಿಮ್ಮ ವೈಫು ಅಂತಾರೆ.
ಆ
ಅವ್ರ ಮೇಲೆ ಕೈ ಹಾಕಿದ್ರೆ, ಹೆಗಲ ಮೇಲೆ ಕೈ ಹಾಕಿ ತಪ್ಪು ತಪ್ಪು ತಿಳ್ಕೊತಾರೋ. ಅದು ಸಿನಿಮಾ ಇಂಡಸ್ಟ್ರಿ ಬೆಳೀತಾ ಇದ್ದ ಹಾಗೆ, ಫೆಸಿಲಿಟೀಸ್ಗಳು ಸಿಗ್ತಾ ಇದ್ದಾಗೆ, ಇದು it's a natural process.
ನೀವು ಆಮೇಲೆ ಅತಿ ಹೆಚ್ಚು ಕೊನೆ ಕೊನೆಯಲ್ಲಿ ಹೆಚ್ಚು ನೀವು ಸಿನಿಮಾಗಳನ್ನ ವಿಷ್ಣು ಸರ್ ಜೊತೆ ಹೆಚ್ಚು ಗುರುತಿಸ್ಕೊಂಡ್ರಿ. ಆ್ಯಕ್ಚುಲಾಗಿ ಶಂಕರ್ನಾಗ್ ಅವ್ರು ಹೋದ್ಮೇಲೆ ಶಿವಣ್ಣ ಜೊತೆ ಮಾಡಿದ್ರಿ.
ಶಿವಣ್ಣನೂ ತುಂಬ ಮಾಡಿದೆ, ಎಲ್ಲರ ಹತ್ರನೂ ಮಾಡಿದೆ, ದೇವರಾಜ್ ಹತ್ರ ಮಾಡಿದೆ, ಶಿವಣ್ಣ ಹತ್ರ ಮಾಡಿದೆ, appu ಹತ್ರ ಮಾಡಿದೆ.
ಹ್ಮ್.
appu ಬಿಡಿ, ಶಿವಣ್ಣ ಹತ್ರ ತುಂಬ ಮಾಡಿದೆ.
ಶಿವಣ್ಣ ಜೊತೆ ನಾನು ಹೆಚ್ಚು ಸಿನಿಮಾಗಳು ನೋಡಿದೆ. appu ಅವ್ರ ಜೊತೆ ಅಂತೂ ಬಿಡಿ, ಆಲ್ಮೋಸ್ಟ್ ಕಂಟಿನ್ಯೂ ಎಲ್ಲ ಸಿನಿಮಾಗಳಲ್ಲೂ ಇದ್ದೀರಿ.
ಸುದೀಪ್ ಅವ್ರ ಜೊತೆನೂ ತುಂಬ ಮಾಡಿದ್ದೀನಿ, ಸುದೀಪ್ ಅವ್ರ ಹತ್ರನೂ ಮಾಡಿದೆ, ದರ್ಶನ್ ಹತ್ರ, ದರ್ಶನ್ ಮಾಡಿರೋ ಒಂದು 48 ಸಿನಿಮಾದಲ್ಲಿ ಒಂದು 40 ಸಿನಿಮಾದಲ್ಲಿ ಇದ್ದೀನಿ ನಾನು, ಒಂದು 30 ಸಿನಿಮಾದಲ್ಲಿ, ಮೊನ್ನೆ ಕಾಟೇರ ತನಕ
appu ಅವ್ರದ್ದು ಒಂದು 20 ಸಿನಿಮಾ ಇದ್ದೀರಿ ನನ್ನ ಅಂದಾಜು, ಆಲ್ಮೋಸ್ಟ್ ಇದ್ದೀರಿ.
ಇದನ್ನ ಎಲ್ಲದರಲ್ಲೂ ಮಾಡಿದ್ದೀನಿ, ತುಂಬ ಮಾಡಿದ್ದೀನಿ.
ಹ್ಮ್.
ಆ ವಿಷ್ಣು ಅವರು ನನಗೆ, ಅಣ್ಣವರು ನಮಗೊಂಥರ ಇದಿದ್ದಂಗೆ, ಹತ್ರ ಕೈ ಮುಗಿಬೇಕು ಅವ್ರಿಗೆ.
ಹಾಂ.
ವಿಷ್ಣು ಸಾರು
ಒಂದು ರೀತಿ ಅವ್ರೊಂಥರ ಅಣ್ಣವ್ರು ಹೆಂಗೆ ಅಂದ್ರೆ ಒಂದು ಮನೆಗೆ ಒಂದು ಹಿರಿಯ.
ಹಿರಿಯ ಇದ್ದಂಗೆ, ವಿಷ್ಣು ಸಾರು ಬೇರೆ ಥರ ನಮಗೆ ಆತ್ಮೀಯರಾಗ್ಬಿಟ್ರು.
ಹಾಂ ಹಾಂ ಹಾಂ. ಓಕೆ.
ಅದು ಅಪಾರವಾದ ಗೌರವ ಇತ್ತು, ತುಂಬ ಲಿಬರ್ಟಿನ ತಗೋತಿರ್ಲಿಲ್ಲ, ಬಟ್ ತುಂಬ ಪ್ರೀತಿ ತೋರಿಸೋರು ವಿಷ್ಣು ನಮಗೆ.
ಹ್ಮ್ ಹ್ಮ್.
ಸೊ ಹಾಗಾಗಿ ಅವ್ರ ಒಡನಾಟ ಜಾಸ್ತಿ ಆಯಿತು.
ಓಕೆ.
ಕಡ್ಕಡೆಯಲ್ಲಂತೂ ನಮ್ಮನ್ನು ಬಿಟ್ಟು ಸಿನಿಮಾನ ಅಂದರೆ ಅವ್ರು ಎಲ್ಲ ಸಿನಿಮಾದಲ್ಲೂ ಮಾಡ್ತಾಯಿದ್ರು. ನನ್ನ ಪ್ರಕಾರ ಅವರು ಬದುಕಿರೋವರೆಗೂ ಎಲ್ಲ ಸಿನಿಮಾಗಳಲ್ಲೂ ಇದ್ದೆ. ನನ್ನ ಕಡೆ ಸಿನಿಮಾ ತನಕ ನಾನು ಮಾಡ್ತಿದ್ದೆ
ಆಲ್ಮೋಸ್ಟ್ ಕಡೆಯಲ್ಲಿ ಆಪ್ತರಕ್ಷಕ.
ಎಲ್ಲ. ಅದು ಯಾವುದಾದ್ರು ಸಿನಿಮಾಗಳು ಎಲ್ಲದರಲ್ಲೂ ನಂಗೆ ಚೆನ್ನಾಗಿ ಜ್ಞಾಪಕ ಇದೆ.
ಹ್ಮ್
ದಿನೇಶ್ ಬಾಬು ಅವರು ಒಂದ್ಸತಿ ಫೋನ್ ಮಾಡಿದ್ರು ನನಗೆ, ನಾನು ಎಲ್ಲೋ ಬೇರೆ ಊರಲ್ಲಿ ಶೂಟಿಂಗ್ ಮಾಡ್ತಾಯಿದ್ದೆ.
ಹ್ಮ್
avinash, ನನಗೆ ಡೇಟ್ ಬೇಕು ನಿಮ್ದೊಂದು 10 ದಿನ ಅಂದರು. ಯಾವಾಗ ಬೇಕು ಸರ್ ಅಂದೆ. ಯಾವಾಗ ಬರ್ತೀರಾ ಅಂದರು. ಅದು ನಂಗೆ ಶೂಟಿಂಗ್ ನೀವು ಯಾವಾಗ ಬೇಕಾದ್ರೂ ಬನ್ನಿ, ವಿಷ್ಣು ಸರ್ ಬಿಡ್ತಾ ಇಲ್ಲ, ಅವಿನಾಶನ್ ಕರೆಸಿ ಅಂತ ಇದ್ರು. ಆ ಥರ ಆಗ್ಬಿಟ್ಟಿತ್ತು. ಯಾವಾಗ ಕರೆಯೋರು, ಮನೆಗೆ ಹೋಗ್ತಾ ಇದ್ವಿ. ತುಂಬ ನನಗೆ ಮಾಳವಿಕನಿಗೆ ತುಂಬ ಪ್ರೀತಿ, ಅವ್ರಿಗೆ ಮಾಳವಿಕನ ಕಂಡ್ರೆ ಮಗಳ ಥರ ನೋಡೋರು.
ಹ್ಮ್ ಹ್ಮ್.
ತುಂಬ ತುಂಬ ಪರ್ಸ್ನಲ್ ಆಗಿ ಜೊತೆಗೆ ನಮ್ಮ ಸ್ನೇಹಲೋಕ ಆಯಿತು ಕ್ರಿಕೆಟ್ ಟೀಮು.
ಕರೆಕ್ಟ್.
ಅದರಲ್ಲಿ ಪ್ರತಿ ಸೆಕೆಂಡ್ ಸಂಡೇ ಒಳ್ಳೆ ಒಟ್ಟಿಗೆ ಸೇರ್ತಾ ಇದ್ವಿ.
ಸ್ನೇಹಲೋಕ.
ಸೊ ಅದನ್ನು ಶುರು ಮಾಡಿದ್ದೆ ನಾವುಗಳು, ನಾವು ಶೋಭರಾಜು, ನಾವು ವಿಷ್ಣು ಸರ್ ಎಲ್ಲ ಮಾಡಿದ್ದು, ಅಭಿಜಿತ್ ಅಂತ ಇದ್ನಲ್ಲ ಅವನು.
ಕರೆಕ್ಟ್. ಶೋಭರಾಜು, ನೀವು, ವಿಷ್ಣು ಸರ್.
ಸೊ ಅವಾಗಿಂದ ಒಂಥರ ತುಂಬ ಸಂಬಂಧ ತುಂಬ ತುಂಬ ಆತ್ಮೀಯರಾಗ್ಬಿಟ್ರು. ಅಪಾರವಾದ ಪ್ರೀತಿ ಒಂಥರ.
ಬೇರೆ ಥರ ಸಂಬಂಧ ಅದು.
ಒಂಥರ ಲೈಕ್ ಬ್ರದರ್.
ಬ್ರದರು, ತುಂಬ ಗೌರವ, ತುಂಬ ಒಂಥರ ತುಂಬ ಆತ್ಮೀಯತೆ, ತುಂಬ ಪ್ರೀತಿ, ತುಂಬ ರೇರ್ ಸಂಬಂಧ ನಮ್ಮದು.
ಹ್ಮ್ ಹ್ಮ್ ಅವರು ಕೂಡ ತುಂಬ ಅಂದರೆ ಎಲ್ಲ ಕಲಾವಿದರಿಗೆ ಕೊಡ್ತಾ ಇದ್ದ ಗೌರವ.
ಅಯ್ಯೋ, ನಂದು ಕಾಳಜಿ, ತುಂಬ ಕಾಳಜಿ ಇತ್ತು.
ಹಾಂ ಹಾಂ ಹ್ಮ್
ನನ್ಗೆ ಚೆನ್ನಾಗಿ ಜ್ಞಾಪಕ ಇದೆ, ಅವ್ರು ಯಾವ್ದಾದ್ರು ಶೂಟಿಂಗ್ ಮುಗಿದ್ರೆ ಅವ್ರು ಡಬ್ಬಿಂಗ್ ಹೋಗೋದಕ್ಕೆ ಮುಂಚೆ ಫೋನ್ ಮಾಡೋರು, avinash ನಿಮ್ಮದೆಲ್ಲ ಕ್ಲಿಯರ್ ಆಯಿತಾ ಅನ್ನೋರು.
ಹ್ಮ್ ಹ್ಮ್ ಹ್ಮ್
ಸರ್ ಆಯಿತು ಸರ್, ಕ್ಲಿಯರ್ ಆಗಿದೆ. ನಿಜ ಹೇಳಿ, ಎಲ್ಲರದ್ದು ಕ್ಲಿಯರ್ ಮಾಡಿದ್ಮೇಲೆ ಡಬ್ಬಿಂಗ್ ಹೋಗೋರು ಅವರು.
ಓ ಹೌದಾ? ಎಲ್ಲ ಕಲಾವಿದ್ರದ್ದು ಪೇಮೆಂಟ್ ಆಗಿದೆಯಾ?
ಪೇಮೆಂಟ್ ಆಗಿದೆ ಅಂತ ಕೇಳ್ಕೊಂಡು ಎಲ್ಲ ಕ್ಲಿಯರ್ ಆದಮೇಲೆ ಡಬ್ಬಿಂಗ್ ಹೋಗೋರು.
ಅದು ಒಂದು ಕಾಳಜಿ ನೋಡಿ ಅವ್ರಿಗೆ. ಕೆಲವರು ತಮ್ಮ
ನನ್ನ ಜೊತೆಗೆ ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಾರೆ. ಈಗ ಆಗ ಕ್ಯಾರವಾನ್ ಕಲ್ಚರ್ ತುಂಬ ಕಡಿಮೆ ಇತ್ತಲ್ಲ ಅವಾಗ.
ಹ್ಮ್
ಅಫ್ಕೋರ್ಸ್ ಅವಾಗ ಏನು ಅಂದರೆ ಕ್ಯಾರವಾನ್ ಕಲ್ಚರ್ ಯಾಕೆ ಇರಲಿಲ್ಲ ಅಂತಂದರೆ ನೆಸೆಸಿಟಿ ಇರಲಿಲ್ಲ. ಎಲ್ಲ ಒಟ್ಟಿಗೆ ಊಟಕ್ಕೆ ಕೂರ್ತಾ ಇದ್ವಿ, ಎಲ್ಲ ಒಂದೇ ಜಾಗದಲ್ಲಿ. ಕಲಾವಿದರುಗಳ ಮಧ್ಯೆ ಸಂಬಂಧಗಳು ಬೆಳೆಯೋದು ಅಂದರೆ ಕಲಾವಿದರು ಎಲ್ಲ ಒಟ್ಟಿಗೆ ಕೂರ್ತಾ ಇದ್ವಿ, ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಯಾವಾಗ ನಾವು ಕಲಾವಿದರು ಒಟ್ಟಿಗೆ ಇರ್ತೀವೋ ಆ್ಯಕ್ಟಿಂಗ್ ಮಾಡೋದು ತುಂಬ ಸುಲಭ ಆಗುತ್ತೆ ಕೋ ಆರ್ಟಿಸ್ಟ್ಗಳ ಜೊತೆಯಲ್ಲಿ.
ಕರೆಕ್ಟು.
ಯಾಕಂದರೆ ಒಂದು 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 ರೀತಿಯ ಒಂದು ರಿಲೇಷನ್ಶಿಪ್ ಬಿಲ್ಡ್ ಆಗಿರುತ್ತೆ.
ಒಂದು ರಿಲೇಷನ್ಶಿಪ್ ಬಿಲ್ಡ್ ಆಗಿರುತ್ತೆ.
ಸೊ ಪರಿಚಯ ಆಗಿರುತ್ತೆ, ಅವ್ರ ನೇಚರ್ ಗೊತ್ತಿರುತ್ತೆ, ನಮಗೂ ಅವ್ರ ಪರಿಚಯ ಆಗಿರುತ್ತೆ.
ಕರೆಕ್ಟ್.
ಸೊ ಇವಾಗ ಏನಾಗುತ್ತೆ ಅಂತಂದರೆ ಕ್ಯಾರವಾನ್ಗಳು ಬಂದಮೇಲೆ ಅದು ಇನೋವೇಟಬಲ್ ಆಗುತ್ತೆ ಕ್ಯಾರವಾನ್ ಬರೋದು. ಯಾಕೆಂದರೆ ಈಗ ಈ ಮೊಬೈಲ್ಗಳೆಲ್ಲ ಬಂದಮೇಲೆ ಯಾರು ಎಲ್ಲಿ ಕ್ಲಿಕ್ ಮಾಡ್ತಾರೋ, ಏನು ಮಾಡ್ತಾರೋ, ಯಾವ ಫೋಟೋಲು ಅಪ್ಲೋಡ್ ಮಾಡ್ತಾರೋ, ಏನು ಮಾಡ್ತಾರೋ ಎಲ್ಲರಿಗೂ ಭಯ. ಅದು ಹೆಣ್ಮಕ್ಳಿಗಂತೂ ಭಯಂಕರ ಹೆದರಿಕೆ ಆಗುತ್ತೆ.
ಹೌದು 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 ಹೌದು.
ಮುಂಚೆ ಎಲ್ಲ ಹಾಗೆ ಇರ್ತಿರ್ಲಿಲ್ಲ, ಮ್ಯಾನೇಜ್ ಮಾಡ್ತಾಯಿದ್ವಿ. ಈಗ ಇಲ್ಲಿ ಅದು ಇನ್ಎವಿಟಬಲ್ ಆಗ್ಬಿಟ್ಟಿದೆ. ಕ್ಯಾರವಾನ್ ಎಲ್ಲರೂ ಕೇಳ್ತೀವಿ ನಾವು ಬೇಕು, ಯಾಕಂದರೆ ಪ್ರೈವೇಸಿ ಅನ್ನೋದು ಹೊರಟೋಗಿದೆಯಲ್ಲ.
ನಿಜ ನಿಜ ನಿಜ.
ಅವಾಗ ಅದು ಇರ್ತಿರ್ಲಿಲ್ಲ. ಅದರಿಂದ ಈಗ ಏನಾಗುತ್ತೆ ಅಂದರೆ ಕ್ಯಾರವಾನ್ ಇಳಿತೀವಿ, ಪಾತ್ರ ಮಾಡ್ತೀವಿ, ಮತ್ತೆ ಕ್ಯಾರವಾನ್ ಹೊರಟೋಗ್ತೀವಿ. ಸೊ ಪಾತ್ರಗಳ ಜೊತೆಯಲ್ಲಿ ಸಂಬಂಧಗಳು ಕಡಿಮೆ.
ಹೌದು. ನನಗೆ ರೀಸೆಂಟಾಗಿ
ಆ comfort zone that you create as actors ಅದು ಆಗೊಳಕ್ಕೆ ಟೈಮ್ ತಗೊಳುತ್ತೆ.
ಹೌದು
ಈಗ ನನ್ನ ಜೊತೆ ಆ್ಯಕ್ಟ್ ಮಾಡೋ ಮಗಳಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ಪರಿಚಯ ಇಲ್ಲ ಅಂತಂದರೆ ಅವ್ರ ಜೊತೆ ಅದು ಒಂದು ರ್ಯಾಪ ಬೆಳಿಬೇಕು ಅಂತಂದರೆ ಟೇಕ್ಸ್ ಟೈಮ್. ಪರಿಚಯ ಇರಲ್ಲ ಅವ್ರು ಅವಾಗ. ಅದು ಒಂದು ಮುಂಚೆ ಆಗಿದ್ದೆಲ್ಲ ಒಟ್ಟಿಗೆನೆ ಬಿಗಿನಿಂಗಿಂದ ಎಲ್ಲ ಒಟ್ಟಿಗೆ ಇರ್ತಿದ್ವಿ. ಕ್ಯಾರವಾನು ಎಲ್ಲ ಒಟ್ಟಿಗೆ ಕೂರ್ತಾ ಇದ್ವಿ, ಪಕ್ಕ ಪಕ್ಕ, ಅಲ್ಲೇ ಊಟ, ಅಲ್ಲೇ ಇದು, ಅಲ್ಲೇ ಹರಟೆ. ಸೊ ಬೇಗ ರ್ಯಾಪುಗಳು, ರಿಲೇಷನ್ಶಿಪ್ ಎಲ್ಲ ಬೆಳೆದು ಬಿಡೋದು.
ಹೌದು.
ಈಗ ಶಾರ್ಟ್ ರೆಡಿ ಅಂತ ಯಾರು ಕ್ಯಾರವಾನಿಂದ ಇಳಿಯಲ್ಲ.
ನನಗೆ ರೀಸೆಂಟ್ ನೀವು ಹೇಳಿದ್ದಕ್ಕೆ ಇದು ನೆನಪಾಯಿತು. ರೀಸೆಂಟಾಗಿ ಯಾರೋ ಒಬ್ರು ಕಲಾವಿದ್ರು ಇಂಟರ್ವ್ಯೂ ಮಾಡುವಾಗ ಅವ್ರು ಹೇಳ್ತಾ ಇದ್ರು, ನಮಗೆ ಕಲಾವಿದ್ರು ಯಾರು ಅಂತಲೇ ಗೊತ್ತಿರಲಿಲ್ಲ. ಎಷ್ಟೋ ಸಲ ಸೆಟ್ಟಿಗೆ ಹೋದಾಗ ಇವ್ರು ನಿಮ್ಮ ಅಣ್ಣ, ಇವ್ರು ನಿಮ್ಮ ತಂಗಿ ಅಂತ ಹೇಳ್ತಾರೆ.
ನಿಜ ಅದು, ವೆರಿ True, very true,
C, ಅವ್ರ ಮುಖ ನೋಡಿದಾಗ ನಮಗೆ ಏನು ಫೀಲಿಂಗ್ ಬರುತ್ತೆ? ಸೆಟ್ಟಿಗೆ ಹೋಗಿ ಕ್ಯಾಮ್ರಾ ಮುಂದೆ ನಿಂತಾಗ ಇವ್ರು ನಿಮ್ಮ ತಂಗಿ ಅಂದ್ರೆ ತಕ್ಷಣಕ್ಕೆ ಫೀಲಿಂಗ್ ಬರೋದಕ್ಕೆ ನಾವೇನು ಮಷಿನ್ ಅಲ್ವಲ್ಲ.
ಸತ್ಯ, ನಿಜ ಅದು, ಭಾಳ ಸತ್ಯ, ಬಹಳ ಸತ್ಯ ಅದು.
ಸೊ ನೀವು ಹೇಳಿದ್ದು
ಯಾಕೆಂತಂದರೆ ಬೇರೆ ನೀವು ಹಾಲಿವುಡ್ ಫಿಲ್ಮ್ಗಳ ತಗೊಳ್ಳಿ, they are given time ಆರ್ಟಿಸ್ಟ್ಗಳು to strike a relationship, friendship, ಒಂದು ರ್ಯಾಪ ಬಿಲ್ಡಪ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಕೊಟ್ಬಿಟ್ಟು ಅದಾದ್ಮೇಲೆ ಶೂಟಿಂಗ್ ಮಾಡ್ತಾರೆ.
ಹೌದು, ಬಾಲಿವುಡ್ಡಲ್ಲೂ ಆ ಕಲ್ಚರ್ ಇದೆ ಅಲ್ವ ಸರ್?
ಎಲ್ಲ ಕಲ್ಚರ್. ನಮ್ಮಲ್ಲಿ ಕ್ಯಾರವನ್ ಹೇಳು ಶಾರ್ಟಾಗಿ ನಿಂತಾಗ, ಸರ್ ಇವರೇ ಸರ್ ನಿಮ್ಮ ವೈಫು ಅಂತಾರೆ.
ಹಾಂ
ನಾನು ಯಾರು ಅವ್ರ ಮೇಲೆ ಕೈ ಹಾಕಿದ್ರೆ ಹೆಗಲ ಮೇಲೆ ಕೈ ಹಾಕಕ್ಕೆ ತಪ್ಪು ತಪ್ಪು ತಿಳ್ಕೊತಾರೋ, ಅಥವಾ ಹಾಕಬೇಕು ಅಂತಾರೆ, ಹಾಕಕ್ಕೆ ಹೋದರೆ ಏನಾರು ಈ ಮಗಳು ಯಾರೋ ಹೊಸ ಹೀರೋಯಿನ್ನು ಏನಾರು ತಲೆ ಸವರ್ಬೇಕು, ಏನು ತಪ್ಪು ಏನಾರು ತಪ್ಪು ತಿಳ್ಕೊಂಬಿಡ್ತಾರೋ, ತಲೆ ಕೂದಲು ಕೆದರೋಗ್ಬಿಡುತ್ತೆ, ಏನೇನೋ ಯೋಚನೆ ಬರುತ್ತೆ ನಮಗೆ.
ಹೌದೌದು, ಬರುತ್ತೆ ಸರ್, ಖಂಡಿತ ಬರುತ್ತೆ.
ಸೊ ಆ ಹೆಸಿಟೇಷನ್ಗಳಲ್ಲಿ ನಿಮ್ಮ ಆ್ಯಕ್ಟಿಂಗ್ ಸಫರ್ ಮಾಡುತ್ತೆ.
ಆ ಥರ ಅನುಭವ ಆಗಿದೆ ಬಹಳಷ್ಟು.
ಪಾಪ ಅವ್ರೇನು ಇಲ್ಲದೇ ಇರ್ಬೋದು, ಬಟ್ ನಮ್ಗನ್ಸುತ್ತಲ್ಲ, ಪಾಪ ಅವ್ರಿಗೇನು ಇಲ್ಲದೆ ಇರ್ಬೋದು, ಅವ್ರಿಗೂ ಹಾಗೆ ಅನ್ಸಿರುತ್ತಲ್ವ, ಇವ್ರು ಯಾರೋ ಇವ್ರ ಆರ್ಟಿಸ್ಟ್ ಜೊತೆ ನಾವು ಹೆಂಗೆ ಪ್ರತಿ ಇದು ನಾನೊಬ್ಬಂದೇ ಅಲ್ಲ, ಎಲ್ಲರದು ಭಾವನೆ ಅದು, ಎಲ್ಲರದು ಭಾವನೆ ಅದೇ ಅಲ್ಲ.
ಹೌದೌದೌದು, ಒಳಗಡೆ ಒಂದು ಫೀಲ್ ಇದ್ದೇ ಇರುತ್ತೆ. ಹ್ಮ್ ಹೌದು ಅಲ್ವಾ?
ಎಲ್ಲರೂ ಕ್ಯಾರವನ್ ಇದ್ದರು, ಎಲ್ಲರೂ ಆಚೆ ಬಂದರೆ ಅವ್ರಿಗೆ ನನಗೆ ಅವ್ರು ಎಷ್ಟು ಹೊಸಬ್ರಾಗಿರ್ತಾರೋ ಅವ್ರಿಗೂ ನಾನು ಅಷ್ಟೇ ಹೊಸಬಾಗಿರ್ತೀನಲ್ವ, ಅವ್ರಿಗೂ ಅದೇ ಪ್ರಾಬ್ಲಮ್ಮು.
ಹೌದು, ಖಂಡಿತ. ಅವ್ರಿಗೂ ಒಳಗಡೆ ಅಳುಕು ಅಂಜಿಕೆ ಇದ್ದೇ ಇರುತ್ತೆ.
ಅಳುಕು ಅಂಜಿಕೆ ಎಲ್ಲ ಎಲ್ಲ ಇರುತ್ತಲ್ಲ. ಸೊ ಅದು ತೆಗಿಬೇಕು ಅಂದರೆ ಅದು ಆಗತ್ತೆ ಆಮೇಲೆ. ಅಂದರೆ ಒಂದು 4-5 ದಿನ ಆದಮೇಲೆ ಸೆಟ್ಲ್ ಆಗ್ತೀವಿ,
ಬಟ್ ಅಷ್ಟೊತ್ತಿಗೆ ಒಂದಷ್ಟು ಆಗೋಗಿರುತ್ತೆ.
ಆಗೋಗಿರುತ್ತೆ ಆಗೋಗಿರುತ್ತೆ ಅದು ಅದು ಹೊಸ ಸಫರ್ ಆಗುತ್ತೆ ಅದು.
ಹಾಂ, that's better. ಅದು ನೇರವಾಗಿ ಸಿನಿಮಾ. ನೀವು ಹೇಳ್ತಾ ಇರೋದ್ರಿಂದ ಈ ಪ್ರಶ್ನೆ ಬಂದು, ನೀವು ಆ ಕಾಲದಿಂದ 80s cinema industry ನೋಡ್ಕೊಂಡು ಬಂದಿದ್ದೀರಿ. ಚಿತ್ರರಂಗ ಒಂದು ಕಾಲ ಅಂದರೆ 80s 90sವರೆಗೂ ನೀವು ಹೇಳ್ದಂಗೆ ಎಲ್ಲರಲ್ಲೂ ಒಂದು ಪ್ರೀತಿ, ಒಂದು ವಿಶ್ವಾಸ, ಒಂದು ಹೊಂದಾಣಿಕೆ, ಒಂದು ಕುಟುಂಬ ಅನ್ನೋ ಭಾವನೆ. ಈಗ ಅಣ್ಣವರು ಇದ್ದ ಕಾಲದಲ್ಲಿ ಅವರು ಎಲ್ಲರೂ ಒಂದು ಕುಟುಂಬ ಅಷ್ಟೇ, ನಾವು ಎಲ್ಲರೂ ಒಂದು ಕಡೆ ಇರ್ತೀವಿ, ಎಲ್ಲರೂ ನಮ್ಮದೊಂದು ಕುಟುಂಬದ ಥರ, ಕಲಾವಿದರದ್ದೇ ಒಂದು ಕುಟುಂಬ ಅನ್ನೋ ಭಾವನೆ. ಬಟ್ ಚಿತ್ರರಂಗ ಈಗ ಹೋಗ್ತಾ ಇರುವಂಥ ರೀತಿ ನಿಮ್ಗೇನು ಅನಿಸುತ್ತೆ? ಅಂದರೆ ಎಲ್ಲ ಒಂದು ಕಡೆ ಎಲ್ಲರೂ ಈ ಒಟ್ಟಿಗೆ ಸೇರುವಂತಹ ವಾತಾವರಣ ಎಲ್ಲೂ ಕಾಣಿಸ್ತಿಲ್ಲ. ತುಂಬ ಗ್ರೂಪ್ಗಳಾಯಿತು, ಎಲ್ಲ ಅವರವರದ್ದೇ ಒಂದು ಸರ್ಕಲ್ ಕಟ್ಕೊಂಡ್ರು.
ಏನಾಗುತ್ತೆ ಅಂತಂದರೆ ಅದು ಅದು ಆಗುತ್ತೆ. ಅದು ಅದು ಸಿನಿಮಾ ಇಂಡಸ್ಟ್ರಿ ಬೆಳೀತಾ ಇದ್ದ ಹಾಗೆ, ಫೆಸಿಲಿಟೀಸ್ಗಳು ಸಿಗ್ತಾ ಇದ್ದಾಗೆ, ಇದು it's A natural process. ಎಲ್ಲ ಕಲಾವಿದರಿಗೂ ದುಡ್ಡುಗಳು ಚೆನ್ನಾಗಿ ಸಿಗುತ್ತೆ ಈಗ. ಎಲ್ಲರೂ ಪೋಷಕ ನಟರಿಂದ ಹಿಡಿದು ಎಲ್ಲರೂ ಅವ್ರವ್ರ ಕಾರ್ಗಳಲ್ಲಿ ಬರ್ತಾರೆ, ಅವ್ರ ಪಾಡ್ಗೆ ಅವ್ರು ಹೋಗ್ತಾರೆ.
ಹ್ಮ್
ಸೊ ಅದು ಬದಲಾವಣೆ ಭಾಳ ಸಹಜ, ಅದು ಆಗ್ತಾ ಇರುತ್ತೆ ಅದನ್ನು.
ಹ್ಮ್ ಹ್ಮ್
ಅದರಿಂದ ಸಂಬಂಧಗಳು ಬೆಳೆಯೋದು ಸ್ವಲ್ಪ ಕಷ್ಟ ಈಗ. ಸೊ ಎಲ್ಲರೂ
ಚಿತ್ರರಂಗ ಸರಿಯಾದ ದಿಕ್ಕಲ್ಲಿ ಹೋಗ್ತಾ ಇದೆ ಅಂತ ಅನ್ಸುತ್ತೆ ನಿಮಗೆ, ನೀವು ಒಬ್ಬ ಸೀನಿಯರ್ ಆರ್ಟಿಸ್ಟ್ ಆಗಿ ನೋಡೋದಾದ್ರೆ?
ಚಿತ್ರರಂಗಕ್ಕೆ ತೊಂದರೆ ಆಗ್ತಾ ಇಲ್ಲ. ಈಗ ಸಿನಿಮಾಗಳು ಹಿಟ್ಟಾಗ್ತಿದ್ರೆ ಚಿತ್ರರಂಗ ಚೆನ್ನಾಗಿದೆ ಅಂತ ನಮಗೆ ಅದಾಗ್ತಾ ಇರೋದು ಸಿನಿಮಾ ತಪ್ಪು.
ಬಟ್ ಅದು ಆಗ್ತಿಲ್ಲ ಅಂತ.
ನಮಸ್ಕಾರ. Daily ಮಾಧ್ಯಮ ಇನ್ಫಾರ್ಮೇಷನ್ ಮತ್ತು Entertainment ಎರಡನ್ನೂ ಸೇರಿ ಇನ್ಫೋಟೈನ್ಮೆಂಟ್ ಎರಡನ್ನೂ ಕೊಡ್ತಕ್ಕಂಥ ಒಂದು ಮಾಧ್ಯಮ ಇದು. ತುಂಬ ಭಾಳ ಒಳ್ಳೆ ಒಂದು ಚಾನಲ್ ಇದು. ನನಗೆ ಈಗ ತಾನೇ ಇಂಟರ್ವ್ಯೂ ಮಾಡಿದ್ರು, ಭಾಳ ದಿನಗಳಾದಮೇಲೆ ತುಂಬ ತೃಪ್ತಿ ಕೊಟ್ಟಂಥ ಇಂಟರ್ವ್ಯೂ ಇದು. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಈ ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.